ದಾಂಡೇಲಿಯ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಕ್ಕೆ ಕೆಡಿಸಿಸಿ ಬ್ಯಾಂಕ್ ಮತ್ತು ರಾಜ್ಯ ಅಪೆಕ್ಸ್ ಬ್ಯಾಂಕ್ ನೀಡುವ ಅತ್ಯುತ್ತಮ ಸಹಕಾರಿ ಸಂಘ ಪ್ರಶಸ್ತಿಯ ಗರಿ. ಉತ್ತರ ಕನ್ನಡ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕ್ ಆಗಿರುವ ಪ್ರತಿಷ್ಠಿತ ಕೆಡಿಸಿಸಿ ಬ್ಯಾಂಕ್ ಕೊಡಮಾಡುವ ಅತ್ಯುತ್ತಮ ಸಹಕಾರಿ ಪ್ರಶಸ್ತಿಗೆ ಮತ್ತು ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಕೊಡಮಾಡುವ ಅತ್ಯುತ್ತಮ ಸಹಕಾರಿ ಪ್ರಶಸ್ತಿಗೆ ದಾಂಡೇಲಿ ನಗರದ ಕುಳಗಿ ರಸ್ತೆಯಲ್ಲಿರುವ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ಭಾಜನವಾಗಿದೆ. ಈ ಬಗ್ಗೆ ಇಂದು ಮಂಗಳವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ದಾಂಡೇಲಪ್ಪ ಸಹಕಾರಿ ಸಂಘದಲ್ಲಿ ಸಂಘದ ಕಾರ್ಯದರ್ಶಿ ಕೃಷ್ಣ ಪೂಜಾರಿಯವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಉತ್ತಮ ಕಾರ್ಯನಿರ್ವಹಿಸಿರುವುದಕ್ಕಾಗಿ ಜಿಲ್ಲಾ ಮಧ್ಯವರ್ತಿ ಕೆಡಿಸಿಸಿ ಬ್ಯಾಂಕ್ ಶಿರಸಿ ಅವರಿಂದ ಕೊಡಮಾಡುವ ಅತ್ಯುನ್ನತ ಪ್ರತಿಷ್ಠಿತ ಪ್ರಶಸ್ತಿಗೆ ಭಾಜನವಾಗಿದೆ. ಈ ಬಾರಿಯ ಪ್ರಶಸ್ತಿ ಸೇರಿದಂತೆ ದಾಂಡೇಲಪ್ಪ ಸಹಕಾರಿ ಸಂಘವು ಈವರೆಗೆ ಕೆಡಿಸಿಸಿ ಬ್ಯಾಂಕಿನ ಒಟ್ಟು ಇಪ್ಪತ್ತ್ಮೂರು ಬಾರಿ ಈ ಗೌರವಕ್ಕೆ ಪಾತ್ರವಾಗಿದೆ. ಅಂತೆಯೇ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಉತ್ತಮ ಕಾರ್ಯನಿರ್ವಹಣೆಗಾಗಿ ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಬೆಂಗಳೂರು ಇವರಿಂದ ಅತ್ಯುತ್ತಮ ಸಹಕಾರಿ ಪ್ರಶಸ್ತಿಗೂ ಪಾತ್ರವಾಗಿರುವ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘವು ಅಪೆಕ್ಸ್ ಬ್ಯಾಂಕಿನ ಈ ಪ್ರಶಸ್ತಿಯನ್ನು ಹತ್ತು ಬಾರಿ ಪಡೆದ ಶ್ರೇಯಸ್ಸನ್ನು ಹೊಂದಿದೆ. ಕೆಡಿಸಿಸಿ ಬ್ಯಾಂಕಿನ ಶಿರಸಿಯಲ್ಲಿರುವ ಪ್ರಧಾನ ಕಾರ್ಯಾಲಯದ ಸಭಾಭವನದಲ್ಲಿ ನಡೆದ ಎಪ್ಪತ್ತೊಂದನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರಂಭದಲ್ಲಿ ಈ ಎರಡು ಪ್ರಶಸ್ತಿಗಳನ್ನು ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್, ಹಾಲಿ ನಿರ್ದೇಶಕರಾದ ಎಸ್ ಎಲ್ ಘೋಟ್ನೇಕರ್ ಸೇರಿದಂತೆ ಕೆಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿಯವರು ಹಾಗೂ ಗಣ್ಯರ ಸಮ್ಮುಖದಲ್ಲಿ ಸ್ವೀಕರಿಸಲಾಯಿತೆಂದು ಕೃಷ್ಣ ಪೂಜಾರಿಯವರು ತಿಳಿಸಿದರು. ಸಂಘದ ಆಡಳಿತ ಮಂಡಳಿಯ ಸದಸ್ಯರ ಸಕಾಲಿಕ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ, ಸಿಬ್ಬಂದಿಗಳ ಪ್ರಾಮಾಣಿಕ ಸೇವೆ ಮತ್ತು ಸಂಘದ ರೈತ ಬಾಂಧವರು, ಗ್ರಾಹಕರು, ಠೇವುದಾರರು ನಿಯಮಿತವಾಗಿ ಸಂಘದೊಡನೆ ವ್ಯವಹಾರ ಕೈಗೊಂಡಿದ್ದಕ್ಕಾಗಿ ಮತ್ತು ಶಾಸಕರಾದ ಆರ್ ವಿ ದೇಶಪಾಂಡೆ, ಮಾಜಿ ವಿಧಾನ ಪರಿಷತ್ ಸದಸ್ಯರುಗಳಾದ ವಿ ಡಿ ಹೆಗಡೆ ಹಾಗೂ ಎಸ್ ಎಲ್ ಘೋಟ್ನೇಕರ್ ಅವರ ಮಾರ್ಗದರ್ಶನ ಮತ್ತು ಸಹಕಾರದಿಂದಾಗಿ ಸಂಘವು ಪ್ರಗತಿಯೆಡೆಗೆ ಸಾಗಿ ಸತತವಾಗಿ ಈ ಪ್ರಶಸ್ತಿಗಳು ಲಭಿಸುವಂತಾಗಿದೆ ಎಂದು ಕೃಷ್ಣ ಪೂಜಾರಿಯವರು ತಿಳಿಸಿದ್ದಾರೆ. ದಾಂಡೇಲಪ್ಪ ಸಹಕಾರಿ ಸಂಘವನ್ನು ಸಮರ್ಥವಾಗಿ ಪ್ರಗತಿಯೆಡೆಗೆ ಕೊಂಡೊಯ್ಯುವಲ್ಲಿ ಅಗ್ರಣೀಯ ಪಾತ್ರವನ್ನು ವಹಿಸಿದ ಸಂಘದ ಕಾರ್ಯದರ್ಶಿಗಳು ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೃಷ್ಣ ಪೂಜಾರಿಯವರ ಶ್ರಮ ಸೇವೆ ಸ್ಮರಣೀಯವಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಅರ್ಜುನ್ ಮಿರಾಶಿಯವರು ಹೇಳಿದರು. ಕ್ರಿಯಾಶೀಲ ಕಾರ್ಯವೈಖರಿಗಾಗಿ ಕೃಷ್ಣ ಪೂಜಾರಿಯವರಿಗೆ ಈ ಹಿಂದೆ ಕೆಡಿಸಿಸಿ ಬ್ಯಾಂಕ್ ಕೊಡಮಾಡುವ ಅಜ್ಜಿಬಾಳ ಹೆಗಡೆ ಪ್ರತಿಷ್ಠಿತ ಪ್ರಶಸ್ತಿ, ಎಂಪಿ ಗಾಂವ್ಕರ್ ದತ್ತಿನಿಧಿ ಪ್ರಶಸ್ತಿ, ಕುಮಟಾ ಯೂನಿಯನ್ ಪ್ರಶಸ್ತಿ ಇಂತಹ ಅನೇಕ ಪ್ರಶಸ್ತಿಗಳು ಲಭಿಸಿದೆ. ಇದು ನಮ್ಮ ಸಹಕಾರಿ ಸಂಘಕ್ಕೆ ಸಂದ ಗೌರವವಾಗಿದೆ ಎಂದು ಹೇಳಿದರು. ಸಂಘದ ನಿರ್ದೇಶಕರಾದ ಮಾರುತಿ ಕಾಂಬ್ರೇಕರ್ ಅವರು ದಾಂಡೇಲಪ್ಪ ಸಹಕಾರಿ ಸಂಘದ ಪ್ರಗತಿಗೆ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು, ಮಾಜಿ ವಿಧಾನ ಪರಿಷತ್ ಸದಸ್ಯರುಗಳಾದ ವಿ ಡಿ ಹೆಗಡೆ ಮತ್ತು ಎಸ್ ಎಲ್ ಘೋಟ್ನೇಕರ್ ಅವರ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ಸದಾ ಸ್ಮರಣೀಯವಾಗಿದೆ. ಸಂಘದ ಮಾತೃ ಸಂಸ್ಥೆಯಾದ ಕೆಡಿಸಿಸಿ ಬ್ಯಾಂಕ್ ಹಾಗೂ ಕೆಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿ ಕಾಲಕಾಲಕ್ಕೆ ಮಾರ್ಗದರ್ಶನವನ್ನು ನೀಡುತ್ತಿರುವ ಸಹಕಾರ ಇಲಾಖೆಯ ಅಧಿಕಾರಿಗಳ ಸಹಕಾರವನ್ನು ಸಂಘವು ಸದಾ ಸ್ಮರಿಸಿಕೊಳ್ಳುತ್ತದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರಗಳು. ದಾಂಡೇಲಪ್ಪ ಕುರುಮಾರ ಗ್ರಾಮ ದೇವರ ಚರಣಕಮಲಗಳಲ್ಲಿ ಸಾಷ್ಟಾಂಗ ನಮಸ್ಕರಿಸುತ್ತಾ, ನಮ್ಮ ಸಂಘವು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ವಿನಾಶ್ ಮಿರಾಶಿಯವರ ಮನೆತನದಿಂದ ಪ್ರಾರಂಭವಾಗಿರುವಂಥ ಈ ಸಂಸ್ಥೆ ಇವತ್ತಿಗೆ ಇಷ್ಟು ಹೆಮ್ಮರವಾಗಿ ಬೆಳೆದಿದ್ದಕ್ಕೆ ಬಹಳ ಸಂತೋಷವೆನಿಸುತ್ತದೆ. ಇದರಲ್ಲಿ ಈ ಸಂಸ್ಥೆಯು K D C C bank ಕೊಡಮಾಡುವ ಪ್ರಶಸ್ತಿಯನ್ನು ನಾವು ಇಪ್ಪತ್ತ್ಮೂರು ಬಾರಿ ಪ್ರಶಸ್ತಿ ಹೊಡೆದೇವೆ. ಅದೇ ರೀತಿಯಾಗಿ ರಾಜ್ಯ ಕರ್ನಾಟಕ ರಾಜ್ಯ ಅಪೆಕ್ಸ್ ಬ್ಯಾಂಕ್ ಕೊಡಮಾಡುವ ಪ್ರಶಸ್ತಿಯನ್ನು ಹತ್ತನೇ ಬಾರಿಗೆ ನಮಗೆ ಲಭಿಸಿದೆ. ಬಹಳ ಹೆಮ್ಮೆ ಅನಿಸ್ತದೆ. ಈ ಸಂಸ್ಥೆ ಸಹಕರಿಸಿರುವಂತಹ ನಮ್ಮ ಎಲ್ಲ ರೈತ ಬಾಂಧವರು, ಗ್ರಾಹಕರು, ಠೇವುದಾರರು ಎಲ್ಲ ರೀತಿಯಿಂದ ಒಳ್ಳೆಯ ವ್ಯವಹಾರ ಮಾಡಿದ್ರಿಂದ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ಕಾರಣವಾಗಿದೆ. ಅದೇ ರೀತಿಯಾಗಿ ನಮ್ಮ ಹಿಂದಿನ ಅಧ್ಯಕ್ಷರಾದಂತಹ ಸನ್ಮಾನ್ಯ ವಿ ಡಿ ಹೆಗಡೆಯವರು, ಅದೇ ರೀತಿಯಾಗಿ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಕೆ ಡಿ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂತಹ ಸನ್ಮಾನ್ಯ ಎಸ್ ಎಲ್ ಘೋಟ್ನೇಕರ್ಜಿಯವರು ಈ ಸಂಘದ ಮೇಲೆ ಅಪಾರ ಕಾಳಜಿ ಇಟ್ಟಿರುವಂಥದ್ರಿಂದ, ಅದೇ ರೀತಿಯಾಗಿ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಆರ್ ವಿ ದೇಶಪಾಂಡೆಯವರು ಸಹ ಈ ಸಂಸ್ಥೆಗೆ ಬಹಳ ಸಹಾಯ ಮಾಡಿದ್ದಾರೆ. ಅವರು ಕೂಡ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಸಹಕಾರದಿಂದ ಮತ್ತು ರೈತ ಬಾಂಧವರ ಸಹಕಾರದಿಂದ ಬಂದಿರುವಂಥ ಆಡಳಿತ ಸಮಿತಿಯವರು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ರಿಂದ ಹಾಗೂ ನನ್ನ ಸಹ ಸಹಪಾಠಿಗಳಾದಂಥ ನಮ್ಮ ಸಹೋದ್ಯೋಗಿ ಮಿತ್ರರು, ಸಿಬ್ಬಂದಿ ವರ್ಗದವರು ಪ್ರಾಮಾಣಿಕ ಸೇವೆ ಮಾಡಿದ್ರಿಂದ ಈ ಎಲ್ಲ ಪ್ರಶಸ್ತಿಗಳು ಲಭಿಸಲಿಕ್ಕೆ ಕಾರಣವಾಗಿದೆ ಅಂತೇಳಿ ನಾನು ಹೇಳಿ ಬಯಸ್ತೇನೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮ ಸಂಸ್ಥೆಯ ಏಳಿಗೆಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ಎಲ್ಲರೂ ಸಹಕರಿಸಿ ಒಂದು ಸಂಸ್ಥೆಯನ್ನು ಮಾದರಿ ಸಂಸ್ಥೆಯಾಗಿ ಬೆಳೆದಿದೆ. ಈಗ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಲಭಿಸಿವೆ. ಅದರಲ್ಲಿಯೂ ಕೂಡ ನಾನು ಕೂಡ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿ ನನಗೂ ಕೂಡ K D C C bank ಅಜಿಬಾಳ್ ಹೆಗಡೆ ಪ್ರಶಸ್ತಿ, ಪ್ರತಿಷ್ಠಿತ ಪ್ರಶಸ್ತಿ ಅದು. ಅದು ಕೂಡ ಈ ಹಿಂದೆ ನಾಲ್ಕು ವರ್ಷ ಹಿಂದೆ ಲಭಿಸಿದೆ. ಎನ್ ಪಿ ಗಾಂವ್ಕರ್ ದತ್ತನಿಧಿಯಿಂದನೂ ಸನ್ಮಾನ ಆಗಿದೆ. ಹಾಗೂ ಸಹಕಾರಿ ಯೂನಿಯನ್ ಕುಮಟಾದವರಿಂದನೂ ನನಗೆ ಒಳ್ಳೆಯ ನೌಕರ ಅಂತೇಳಿ ಪ್ರಶಸ್ತಿ ಆಗಿದ್ದಾರೆ. ಹಾಗಾಗಿ ನನಗೂ ಕೂಡ ಬಹಳ ಹೆಮ್ಮೆ ಇದೆ ಈ ಸಂಸ್ಥೆಯಲ್ಲಿ ಈ ನೌಕರಿ ಮಾಡಿದ್ದಕ್ಕೆ ನನ್ನ ಸ್ವಾರ್ಥಕ ಆಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸುತ್ತಾ, ಸಹಕರಿಸಿರುವಂಥ ಎಲ್ಲರಿಗೂ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕೆ ಡಿ ಸಿ ಬ್ಯಾಂಕಿನ ಪ್ರಶಸ್ತಿಯನ್ನು ಲಭಿಸಿದ್ದು ನಮಗೆ ಆಡಳಿತ ಮಂಡಳಿಯವರಿಗೆ ಹಾಗೂ ನಮ್ಮ ಈ ಬ್ಯಾಂಕಿನಲ್ಲಿ ದುಡಿಯುವಂಥ ಎಲ್ಲ ಸಹಕಾರಿ ಧಣಿಗಳಿಗೆ ಅಭಿನಂದಿಸಲಿಕ್ಕೆ ಇಚ್ಛೆಪಡುತ್ತೇನೆ. ಮತ್ತು ಈ ಉನ್ನತ ಮಟ್ಟದಲ್ಲಿ ಬ್ಯಾಂಕ್ ಬರಲಿಕ್ಕೆ ಎಲ್ಲರೂ ಸಹ ಸ್ಥಳೀಯ ನಮ್ಮ ನಮ್ಮದು ಸೆಕ್ರೆಟರಿ ಅವರು ಹೇಳಿದಂಗೆ ವಿ ಡಿ ಹೆಗ್ಡೆ ಅವರು ಮತ್ತು ಕೊಟ್ನೇಕರ್ ಸರ್ ಅವರು ಎಲ್ಲ ಧನ್ಯವಾದಗಳು.